ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss ಸೀಸನ್ 11 ಮುಗಿಯೋದಕ್ಕೆ ಇನ್ನೇನು ಕೆಲವೇ ಕೆಲವು ದಿನ ಬಾಕಿ ಇದೆ. 2 ದಿನ ಕಳೀತಾ ಇದ್ದಂತೆ Bigg boss ಆಟಕ್ಕೆ ತೆರೆ ಬೀಳಲಿದೆ. ಶನಿವಾರದಿಂದಲೇ ಫಿನಾಲೆ ಪರ್ವ ಶುರುವಾಗಲಿದೆ. ಹೀಗಾಗಿ Bigg boss ಮನೆಯಲ್ಲಿರೋ ಸ್ಪರ್ಧಿಗಳಿಗೆಲ್ಲ ಆತಂಕ, ಭಯ, ಬೇಸರ ಎಲ್ಲವೂ ಒಮ್ಮೆಲೆ ಕಾಡೋದಕ್ಕೆ ಶುರುವಾಗಿದೆ. 100 ದಿನ Bigg boss ಮನೆಯಲ್ಲಿದ್ದವರು ಈಗ ಹೋಗಬೇಕಲ್ವಾ ಅನ್ನೋ ನೋವು ಕಾಡೋದಕ್ಕೆ ಶುರುವಾಗಿದೆ. Bigg boss ಗೆಲ್ಲಬೇಕು ಅನ್ನೋ ಹಠ ಒಂದ್ ಕಡೆಯಾದ್ರೆ, Bigg boss ಮನೆ ಬಿಟ್ಟು ಹೋಗಬೇಕಲ್ಲ ಅನ್ನೋ ನೋವು ಮತ್ತೊಂದ್ ಕಡೆ. ಹೀಗಾಗಿ ದಿನ ಎಣ್ಸೋದಕ್ಕೆ ಶುರು ಮಾಡಿದ್ದಾರೆ. ಇಂಥ ಹೊತ್ತಲ್ಲೇ Bigg Boss big shocking news ಒಂದನ್ನ ಕೊಟ್ಟಿದೆ. ಬಹುಶಃ Bigg boss ಇತಿಹಾಸದಲ್ಲಿ ಎಂದೂ ಆಗದಂತೆ elimination ಒಂದು ಆಗೋಗಿದೆ. ಈ ಬಾರಿ Bigg boss ಮನೆಯಲ್ಲಿ ನಿಯಮಗಳು ಅನ್ನೋದು ಲೆಕ್ಕಕ್ಕೆ ಇರಲಿಲ್ಲ. ಅವರೇ ಹಾಕೋ ರೂಲ್ಸ್ಗಳನ್ನ ಅವರೇ ಯಾವಾಗ ಬೇಕಾದರೂ ಮುರಿದ್ ಬಿಡ್ತಾ ಇದ್ರು. ತಮ್ಮದೇ ತಪ್ಪಿದ್ರೂ ಸ್ಪರ್ಧಿಗಳ ತಲೆ ಕಟ್ಟಿ ತಮಗ್ ಬೇಡ ಅಂದವರನ್ನ ಬಲಿ ಕೊಟ್ಟಿದ್ದೂ ಇದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಧನ್ರಾಜ್ಗಿಂತ ಬೇರೆ ಯಾರೂ ಬೇಕಿಲ್ಲ. ಈಗ ಮತ್ತೊಂದು ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಫಿನಾಲೆಗೆ ಒಂದು ದಿನ ಇರುವಾಗಲೇ 6 ಸ್ಪರ್ಧಿಗಳ ಪೈಕಿ ಒಬ್ಬರನ್ನ ಮನೆಯಿಂದ ಹೊರಹಾಕಿದ್ದಾರೆ. ಇಷ್ಟು ದಿನ ಟಾಪ್ 6 ಇದ್ದ ಸ್ಪರ್ಧಿಗಳಲ್ಲಿ ಈಗ ಉಳ್ಕೊಂಡಿರೋದು ಟಾಪ್ 5 ಮಾತ್ರ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಮನೆಯಲ್ಲಿ ಈ ಬಾರಿ Bigg boss ಟೀಮ್ ಮಾಡಿದ್ದೇ ರೂಲ್ಸ್. ಯಾವಾಗ ರೂಲ್ಸ್ ಹಾಕ್ತಾ ಇದ್ರು ಗೊತ್ತಾಗ್ತಿರ್ಲಿಲ್ಲ, ಯಾವಾಗ ರೂಲ್ಸ್ ಬದಲಿಸ್ತಿದ್ರು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. TRPಗಾಗಿ ಆಡಿದ್ದೇ ಆಟ ಅನ್ನುವಂತಾಗಿದೆ. ಈ ಬಾರಿಯ Bigg boss ಬಗ್ಗೆ ತುಂಬಾ ಜನರಿಗೆ ಅಸಮಾಧಾನ ಇದೆ. ಅದು ಶಿಶಿರ್ ಹೋದ ದಿನದಿಂದಲೂ ಶುರುವಾಗಿತ್ತು. ಬಳಿಕ ನಡೆದಿದ್ದೆಲ್ಲವೂ ಫೇವರಿಸಂ. ತಮಗ್ ಯಾರು ಬೇಕೋ ಅವರನ್ನೇ ಟಾಪ್ 6ಗೆ ತಂದು ಕೂರ್ಸಿದ್ರು. ಫಿನಾಲೆಗೆ ಇವ್ರು ಬರೋಕೆ ಸಾಧ್ಯವೇ ಇಲ್ಲ ಅಂತಿದ್ದವರನ್ನೆಲ್ಲ ಫೈನಲ್ ಹಂತಕ್ಕೆ ಕರ್ಕೊಂಡು ಬಂದ್ರು. ಇನ್ನೇನು ವಿನ್ನರ್ ರನ್ನರ್ ಯಾರು ಗೊತ್ತಾಗಬೇಕು ಅನ್ನೋ ಹಂತಕ್ಕೆ ಬರ್ತಿದ್ದಂತೆ ಬಿಗ್ ಶಾಕ್ ಕೊಟ್ಟು ಹೊರದಬ್ಬಿದ್ದಾರೆ. ಆತ್ಮೀಯರೇ, ಶನಿವಾರದಿಂದಲೇ ಫಿನಾಲೆ ರೌಂಡ್ ಶುರುವಾಗುತ್ತೆ. ಶನಿವಾರ ಮತ್ತು ಭಾನುವಾರ ಎರಡೂ ದಿನವೂ elimination ಪ್ರಕ್ರಿಯೆ ಇದ್ದೇ ಇರುತ್ತೆ. ಒಬ್ಬೊಬ್ಬ ಸ್ಪರ್ಧಿಗಳೇ ಮನೆಯಿಂದ ಹೊರ ಹೋಗೋದಕ್ಕೆ ಶುರು ಮಾಡ್ತಾರೆ. ಕೊನೆಗೆ ಭಾನುವಾರದ ಅಂತ್ಯದಲ್ಲಿ ಇಬ್ಬರೇ ಸ್ಪರ್ಧಿಗಳು ಉಳ್ಕೋತಾರೆ. ಆತ್ಮೀಯರೇ, ಕಳೆದ ಸೀಸನ್ನಲ್ಲಿ ಭಾನುವಾರವೇ ಎಲ್ಲ ಸ್ಪರ್ಧಿಗಳನ್ನ ಎಲಿಮಿನೇಟ್ ಮಾಡೋ ಪ್ರಕ್ರಿಯೆ ನಡೆಸಿದ್ರು. ಆದರೆ ಈ ಬಾರಿ ಒಂದು ದಿನ ಮೊದಲೇ ಬಿಗ್ ಶಾಕ್ ಕೊಡಲಿದ್ದಾರೆ. ಆ ಮೂಲಕ ಟಾಪ್ 5 ಕಂಟೆಸ್ಟೆಂಟ್ ಅನ್ನೋದನ್ನ ಸಮ ಮಾಡೋದಕ್ಕೆ ಪ್ಲಾನ್ ರೆಡಿ ಮಾಡ್ಕೊಂಡಿದ್ದಾರೆ. ಶನಿವಾರವೇ ಒಂದು ಮೆಗಾ elimination ನಡೆಯಲಿದೆ. Bigg boss ಮನೆಯಿಂದ ಯಾರು ಹೊರ ಹೋಗೋ ಮೊದಲ ಸ್ಪರ್ಧಿಯಾಗಿ ಯಾರು ಬರ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ. ಸದ್ಯ Bigg boss ಮನೆಯಲ್ಲಿ ಹನುಮಂತ, ತ್ರಿವಿಕ್ರಮ್, ರಜತ್, ಭವ್ಯ, ಮೋಕ್ಷಿತಾ ಮತ್ತು ಮಂಜು ಇದ್ದಾರೆ. 6 ಮಂದಿಯಲ್ಲಿ ಒಬ್ಬರನ್ನ ಹೊರ ಕಳಿಸ್ಲೇಬೇಕು. ಕೊನೆ ಹಂತದಲ್ಲಿ ಮೋಕ್ಷಿತಾ ಮತ್ತು ಮಂಜು ಮಧ್ಯೆ ಸೆಣಸಾಟ ನಡೆಯಲಿದೆ. ಕಳೆದ 3-4 ವಾರದಿಂದ ಮೋಕ್ಷಿತಾ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಏನೋ ಬಿಗ್ ಬಾಸ್ನವರು ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಅದನ್ನ ಆಡ್ ಮುಗಿಸ್ತೀನಿ ಅನ್ನೋ ಮನಸ್ಥಿತಿಯಲ್ಲಿದ್ದ ಮೋಕ್ಷಿತಾ ಈಗ ಕಪ್ ಗೆಲ್ಲೋದು ನಾನೇ ಅನ್ನೋ ರೀತಿ ಮಾತನಾಡ್ತಿದ್ದಾರೆ. ನಾನು ಎಲ್ಲ ಟಾಸ್ಕ್ನಲ್ಲೂ ಸೈ ಅನ್ಸ್ಕೊಂಡಿದ್ದೀನಿ ಅಂತ ಫುಲ್ ಹಿರಿ ಹಿರಿ ಹೆಕ್ತಿದ್ದಾರೆ. ಮತ್ತೊಂದು ಕಡೆ ಉಗ್ರಂ ಮಂಜುಗೂ ತಾನು ಕೊನೆ ಹಂತದವರೆಗೂ ಇರಬೇಕು ಅನ್ನೋ ಛಲ ಹುಟ್ಕೊಂಡಿದೆ. ಆತ್ಮೀಯರೇ, ಉಗ್ರಂ ಮಂಜು Bigg boss ಮನೆಯಲ್ಲಿ ಕಳೆದು ಹೋಗಿ 5-6 ವಾರ ಆಗೋಗಿತ್ತು. ತಾವು ಏನಕ್ಕೆ ಬಂದಿದ್ದೀನಿ, ಏನ್ ಮಾಡಬೇಕು ಅನ್ನೋದನ್ನೇ ಮರೆತು ಹೋಗಿದ್ರು. ಗೆಳತಿ ಗೆಳತಿ ಅಂತ ಗೆಳತಿ ಜೊತೆಯಲ್ಲೇ 5-6 ವಾರ ಕಳೆದ್ರು. ಈಗ ಕೊನೆ ವಾರಕ್ಕೆ ಬರ್ತಿದ್ದಂತೆ ಗೆಲ್ಲಬೇಕು ಅನ್ನೋ ಛಲ ಹುಟ್ಕೊಂಡಿದೆ. ಆರಂಭದ ದಿನಗಳಿಂದಲೂ ನಾನೇ ಬೆಸ್ಟ್, ಇಡೀ ಮನೆಯಲ್ಲಿ ನಾನು ಏನು ಅನ್ನೋದನ್ನ ತೋರಿಸ್ಕೊಂಡಿದ್ದೇವೆ, ಇರುವಷ್ಟು ದಿನ ಬಿಗ್ ಬಾಸ್ನಲ್ಲಿ ಜೀವಿಸಿದ್ದೀನಿ ಅಂತ ಡೈಲಾಗ್ ಹೊಡಿತಿದ್ದಾರೆ. ಆದ್ರೆ ಏನ್ ಮಾಡೋದು, ಕಾಲ ಮಿಂಚ್ ಹೋಗಿದೆ. ಮೋಕ್ಷಿತಾ ಮತ್ತು ಮಂಜು ಮಧ್ಯೆ elimination ವಾರ್ ನಡೆದಿತ್ತು. ಇವರಿಬ್ಬರಲ್ಲಿ ಯಾರು ಹೊರ ಹೋಗೋದು ಅನ್ನೋ ಕುತೂಹಲ ಎಲ್ಲರನ್ನೂ ಕಾಡಿತ್ತು. ಆದ್ರೆ ಕೊನೆ ಗಳಿಗೆಯಲ್ಲಿ ಉಗ್ರಂ ಮಂಜು Bigg boss ಮನೆಯಿಂದ ಹೊರ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಉಗ್ರಂ ಮಂಜೂರನ್ನ Bigg boss ಮನೆಯಿಂದ ಕಳಿಸೋ ಮೂಲಕ ಟಾಪ್ 5 ಅನ್ನೋ ಲೆಕ್ಕವನ್ನ ಪಕ್ಕಾ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಭಾನುವಾರ ಉಳ್ಕೊಳ್ಳೋದು ಕೇವಲ ಐದೇ ಐದು ಸ್ಪರ್ಧಿಗಳು. ಈ 5 ಸ್ಪರ್ಧಿಗಳಲ್ಲೇ ಒಬ್ರು Bigg boss ಟ್ರೋಫಿ ಗೆಲ್ಲೋದು ಅನ್ನೋದು ಫೈನಲ್ ಆಗಿದೆ. ನಾವು ನೀವೆಲ್ಲ ಅಂದ್ಕೊಳ್ಬಹುದು, ಫೈನಲಿಸ್ಟ್ಗಳು ಯಾರು, ಯಾರು ಈ ಬಾರಿ ಟ್ರೋಫಿ ಗೆಲ್ಲೋದು ಅನ್ನೋದು ಇನ್ನೂ ನಿರ್ಧಾರ ಆಗಿಲ್ಲ ಅಂತ. ಆದ್ರೆ Bigg boss ವಿನ್ನರ್ ಯಾರು ಅನ್ನೋದು ಕನ್ಫರ್ಮ್ ಆಗಿದೆ. Bigg boss ಟೀಮ್ ಯಾರು ಈ ಬಾರಿ ಟ್ರೋಫಿ ಎತ್ತಿ ಹಿಡಿಯೋದು ಅನ್ನೋದನ್ನ ಫೈನಲ್ ಮಾಡಾಗಿದೆ. ಆದ್ರೆ ಮಾಹಿತಿ ಪ್ರಕಾರ ಇನ್ನೂ ಹೊರ ಹಾಕಿಲ್ಲ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಮೊದಲು Bigg boss ಮನೆಯಿಂದ ಹೊರ ಹೋಗಬೇಕು, ಯಾರು ಟ್ರೋಫಿ ಗೆಲ್ಲಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.